ನಿಮ್ಮ ಅಕ್ಕನ ಬದ್ಲಿ ಇವತ್ತು ನೀನ ಉಪ್ಪಿಟ್ಟು ಮಾಡಕತ್ತೇನ?
ಹ್ಞೂ, ನಾನು ಮಾಡಕ.
ಇನ್ನು ನಿಮ್ಮ ಅಕ್ಕ ಇನ್ನೂ ಮುಕ್ಕೊಂದಾಳ.
ಹ್ಞೂ
ಸೂಪರ್ ಮಾಡ್ಬೇಕು ನೋಡು, ಭಾಳ ಟೇಸ್ಟ್ ಇರ್ಬೇಕು.
ಹ್ಞೂ
ಎಣ್ಣೆ ಹಾಕೊಂಡೇನ?
ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಉದ್ದಿನ ಬೇಳೆ ಉಳ್ಳಾಗಡ್ಡೆ ಹಾಕಿ ಈಗ. ಅರ್ಧ ಕಿಲೋ ಅಷ್ಟ ಮಾಡಿಬಿಡು. ಏ ಮತ್ತೆ ಮತ್ತೆ
ಇದನ್ನು ರವಾ ಹುರಿಯಾಕತ್ತೀನಿ.
ರವಾ ಹುರಿತೇನ? ನಾ ಹಂಗೆ ಹಾಕೊಂಡು ಬಿಡ್ತೀನಿ. ಅಲ್ಲಿ ಮೇಲೆ ಇಡು, ಮೇಲೆ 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 ಮೇಲೆ. ಹಾಂ ಹಾಂ.
ಏನೇನು ಮಾಡಿದ್ರಿ ವ್ಲಾಗು ಮಾವ ಸಸಿ ಕುಡ್ಕೊಂಡು
ಮಾಡಿವಿ ನೋಡ್ರಿ.
ಮಾಡಿದ್ವಿ ಉಪ್ಪಿಟ್ಟು
ಹ್ಞೂ, ಮಾಡಿಲ್ಲ.
ನೋಡ್ರಿ. ನಮ್ಮ ತಂಗಿ ಎದ್ದು ಇವತ್ತು ಕಿಚನ್ ರೊಟೀನ್ ಸ್ಟಾರ್ಟ್ ಮಾಡ್ಯಾಳ. ನಾ ಈಗ ಎದ್ದು ಬಂದೀನಿ. ಇವತ್ತು ಅರವಿಂದ್ ಸ್ಕೂಲ್ ಹಾಲಿಡೇ ಐತಿ. ಮಾಡಿದಿ ಸುಮಿತ್ರ ಉಪ್ಪಿಟ್ಟು?
ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ಲ?
ಒಗ್ಗರಣೆ ಕೊಟ್ಟೈತಿ.
ಒಗ್ಗರಣೆ ಕೊಟ್ಟಿ ಯವ್ವ, ಮತ್ತ ಬಾಸ್ಟ್ ಮಾಡಿ ಉಪ್ಪಿಟ್ಟು ಎಷ್ಟು ಮಾಡಕಂತಿ?
ಮೂರು ಚರ್ಗಿ ಹಾಕಿನಿ.
ಯವ್ವ, ನಾ ಎರಡ ಸರಿಗೆ ಇದು ಮಾಡಿರ್ತೀನಿ.
ಆಮ ಎರಡು ಮೂರು ಚರ್ಗಿ ಹಾಕಲ್ಲ.
ಆತ ಕರಿಯೇ ಬಿಡ್ತೈತದ ಉಪ್ಪಿಟ್ಟು ಇವತ್ತು. ರಾತ್ರಿ ಮಟ್ಟ ಇರ್ತಾನ ಅದು ಇನ್ನ.
ಅದಾಗ ಹೇಳ್ಯಾನ, ರಾತ್ರಿ ಮಟ್ಟ ಉಂಡ್ ಬಿಡ್ರಿ ನೀವು ಅಂತ ನನ್ನ.
ಯೋ, ಉಪ್ಪಿಟ್ಟು ಯಾರೋ ಇಷ್ಟ ಇಲ್ಲ ಇಲ್ಲಿ ಇವ್ರಿಗೆ. ಎರಡ ಸರಿಗೆ ಇದ್ ಮಾಡಿರ್ತೀನಿ ನಾನು.
ಹ್ಮ್ ಹಾಯ್ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಈಗ ಎದ್ದೇನಿ. ಸೊ ಮಾವ ಸಸಿ ಹೆಂಗೆ ಹೆಂಗ್ ಮಾಡ್ರಿ ಏನೋ ವ್ಲಾಗ್ ಗೊತ್ತಿಲ್ಲ. ಸ್ಟಾರ್ಟ್ ಮಾಡ್ರಿ ಅಂತಂದ್ರೆ ಒಟ್ಟು ನನ್ನಂಗ ಸ್ಟಾರ್ಟ್ ಮಾಡಿರಂಗಿಲ್ಲ ಅವರು. ಸೊ ನಾನು ಈಗ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಈಗ ನೋಡ್ರಿ, ಚವಳಿಕಾಯಿ ಪಲ್ಯ ಮಾಡಕ ತಂಗಿ ಚವಳಿಕಾಯಿ ಹುರಿಯಾಕಂತಾಳ. ಹಸ್ಬೆಂಡು ಕಟ್ ಮಾಡಿ ಕೊಟ್ರು. ಅವ್ರು ಈಗ ಸ್ನಾನಕ್ಕೆ ಹೋಗ್ಯಾರ, ಡ್ಯೂಟಿ ರೆಡಿ ಯಾಕಂತಾರ. ಅಲ್ಲಿ ತನ ಈಗ ಆಗಲೇಗನ ಎದ್ದಾಳ. ಎದ್ದು ಸ್ವಲ್ಪ ಹೊತ್ತು ಅಭ್ಯಾಸ ಮಾಡಿಕೊಂಡು ಈಗ ಹಾಸಿಗೆ ಅದು ಮಡಿಸಿ ರಂಗೋಲಿ ಹಾಕಿ ಕಸ ಗುಡಿಸ್ತಾಳ. ಸೊ ನಾನು ಈಗ ರೊಟ್ಟಿ ಮಾಡಬೇಕು. ಇನ್ನ ನೀನ ನೀನ ಈಗ ಇಷ್ಟು ಮಾತಾಡಕ್ ಬರಲ್ಲ.
ಹ್ಮ್ ತೇರಿ ಹೇಳಿ ಹೊಟ್ಟೆ ನಿಂದ್ರತ್ ನಾವು ಮಾತಾಡುತ್ತೆ.
ನೀ ಮಾತಾಡತ್ಲೆ ತೇರ ಮೆಟ್ಟಿ ನಿಂದ್ರತ್ತ.
ಹ್ಮ್ ಹ್ಮ್ ಮತ್ತ
ಮತ್ತೆ ಯಾವಾಗ ಕಲಿಯಕ್ಯವ? ಅಲ್ಲ, ಊರಾಗಿದ್ದಾಗ ವ್ಲಾಗ್ ಸ್ಟಾರ್ಟ್ ಮಾಡಂದ್ರೆ ಏನೋ ಕೈಲಾಗುಲ್ಲ ಯವ್ವ, ಕೆಲಸ ಇರತ್ತಂತಿ.
ಹ್ಮ್
ಇಲ್ಲಿ ಕೆಲಸ ಇರಂಗಿಲ್ಲಲ್ಲ ನಿನಗ್ ಬಾಳ.
ಅದಕ್ಕ ಅಂತಿ ನೋಡು.
ಇಲ್ಲಿ ಇಲ್ಲಿ ಮಾಡ್ಬೇಕಿಲ್ಲ ಅಂತ.
ಹ್ಮ್ ಮಾಡಿನಲ್ಲ ಮೊನ್ನೆ.
ಎಲ್ಲಿ ಯವ್ವ, ಒಂದೇ ದಿನ ಬ್ಲಾಗ್ ಸ್ಟಾರ್ಟ್ ಮಾಡ್ದಕ್ಕಿ ಎಂಡರು ನೀನ ಮಾಡಿದಿ ಅಲ್ಲ?
ನಿಮ್ ಜೊತೆ ಮಾತಾಡಕ್ ಬರಲ್ಲ ನಂಗೆ. ಹ್ಮ್ ಎಂದು ನಾನ ಮಾಡೀನಿ.
ಇಡೀ ದಿನ ಮಾಡಿದಿ ವ್ಲಾಗ್ ಅವತ್ತ.
ಹ್ಮ್
welcome ಅಷ್ಟ ಮಾಡಿ ನೀನ್ ಅವತ್ತ.
Welcome ಅಷ್ಟ.
ನೀರ್ ಕುದಿಯಾಕತ್ತ ನೋಡ, ಹಾಕ. ರವೆ ಹುರ್ಕೊಂಡಿನ ಒಂದ್ ಸ್ವಲ್ಪ ತಡಿ, ತೆಗಿತ. ಚಂದ ರುಚಿಯಾಗಿ ಮಾಡ. ನಾ ಮಾಡಿದ ಉಪ್ಪಿಟ್ಟು ಅಂಕರ ನನಗೆ ಸೇರಂಗನ ಇಲ್ಲ.
ನಮ್ ನನಗೂ ಚಲೋ ಆಗುದಿಲ್ಲ, ನಮ್ ಕೈದ ಮಾಡ್ಸೋದ ಇಲ್ಲ.
ಹ್ಮ್
ಹ್ಮ್ ಹ್ಮ್ ಚಲೋ ಆಗುದಿಲ್ಲ ಅಂತೇಳಿ ಮಾಡಕ್.
ಶಾಂತವನು ಚಲೋ ಮಾಡ್ತಾಳ, ಅವನು ಚಲೋ ಮಾಡ್ತಾಳ.
ಹ್ಮ್ ಅವರ ಚಲೋ ಮಾಡ್ತಾರ.
ಅದಕ್ಕ ನೀ ಮಾಡು, ನೀನು ಚಲೋ ಮಾಡ್ತಿ ಅನ್ಸತ್ತಾಳ.
ಇಲ್ಲ, ಚಲೋ ಆಗಿರಲ್ಲ ನೋಡು.
ಈಕಿ ಒಳ್ಳೆ ನನ್ನ ಮಾಡಕ್ ಹಚ್ಚಿ ಅಂತೇಳಿ ಬರ್ತಾಳೆ.
ಹೌದಾ?
ನೋಡ್ಬೇಕಾದ್ರೆ ಇದನ್ನ ತೀದ ಕ್ಯಾಟ್ ಹೇಳ್ಬೇಕಾರೆ ಸುಳ್ಳು ಹೇಳಿದ್ರ ಚಲೋ ಆಗಿಲ್ಲ.
ಈಕಿ ಮಾಡಾಕ ಹಚ್ಕಿಚ್ಚಾರ ಅನ್ನೋದಿದ್ರಕಿ ರೊಟ್ಟಿನೂ ಮಾಡ್ತಿದ್ದಿಲ್ಲ, ಸಾರು ಮಾಡ್ತಿದ್ದಿಲ್ಲ, ಬೇರೆ ಅಡಿಗೆನೂ ಮಾಡ್ತಿದ್ದಿಲ್ಲ, ಏನೂ ಮಾಡ್ತಿದ್ದಿಲ್ಲ.
ಹ್ಮ್ ಅಳಕ ಮಾಡ್ಬೇಕಂತೇಳಿ ಅಳಕಬೇಕಂತ ಏನೋ ಅಳಕಾದ್ರೆ ಚಲೋ ಆಗುತ್ತ.
ನನ್ ಸ್ಟೈಲ್ನಾಗ ಆಗತ್ತದ ಮತ್ತೆ ಉಪ್ಪಿಟ್ಟು ಆಕಿನ ಸ್ಟೈಲ್ ಒಳಗ ಮಾಡಕ್ ಹೇಳಿದ್ದೆ.
ಇಷ್ಟ ಇಲ್ಲ ಅದಕ್ಕೆ.
ಹ್ಮ್ ಡಮ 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 ನೀರ್ ಹಾಕಿ ಡಮ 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 ಉಪ್ಪಿಟ್ಟಾಗತ್ತದ ಈಗ.
ಟಮಾಟ.
ನಾನು ಒಂದು ಚರಿಗೆ ಎರಡು ಚರಿಗೆ ಲಾಸ್ಟ್ ಹಾಕ್ತಿದ್ದೆ.
ಮತ್ತಿನ್ನೇನು ಅಷ್ಟು ಗುಣ ನೀರ್ ಹಾಕಿ ಉಪ್ಪಿಟ್ಟು ಮಾಡಿದ್ರೆ ಚಲೋ ಆಗುತ್ತನ ಅದು?
ಸೂಪರ್ ಆಗೈತ್ ನೋಡ್ಲೆ.
ಹ್ಮ್ ಅದ ನಿನ್ ನಿನ್ ಸ್ಟೈಲ್ ಉಪ್ಪಿಟ್ಟದ.
ಅದು ನನ್ನ ಸ್ಟೈಲ.
ಹಾ, ಅವ್ರದ ಆದಂತ ಒಂದ್ ಸ್ಟೈಲ್ ಇರ್ತದ ಅಡಿಗೆ ಮಾಡೋದು.
ಹ್ಮ್ ಹ್ಮ್
ಹಾ
ಕರೆಕ್ಟ್ ಆಗೈತಿ, ಗಟ್ಟಿ ಕರೆಕ್ಟ್ ಆಗೈತೆ.
ಕರೆಕ್ಟ್ ಆಗೈತಿ.
ನಾ ಈ ಚರ್ಗಿ ಕಮ್ಮಕ್ಕಿನಿ, ಮೂರು ಚರ್ಗಿ ಕಮ್ಮಕ್ಕಿನಿ, ಮೂರು ಚರ್ಗಿ ಸ್ವಲ್ಪ ಕಮ್ಮಕ್ಕಿನಿ ನೋಡು.
ಎಷ್ಟಕ್ಕಿ? ನಾನು ನಾವ್ ಅಷ್ಟೇ, ನಾ ಎಷ್ಟ ಐದ್ ಮಂದಿ ಇರ್ತಿದ್ವಲ್ಲ, ಎರಡ್ ಚರಗಿದ್ ಮಾಡ್ತಿದ್ದೆ.
ಹ್ಮ್ ಆರಿಲ್ಲ, ಗಟ್ಟಿ ಆಗತ್ತ.
ಎರಡ್ ಚರಗಿದ್ ಮಾಡ್ತಿದ್ನೆ. ನೀ ಈಗ ಬಂದೇನ ಒಂದ್ ಎರಡ್ ವರ್ಷ ಚರಗಿದ್ ಮಾಡ್ಬಿಡ್ತಿದ್ದೆ ನಾನು. ನೋಡ್ರಿ ಮಾವ ಸೊಸೆ ಕುಡ್ಕೊಂಡು
ನಾ ಅರ್ಧ ಚರ್ಗಿ ಅರ್ಧ ಚರ್ಗಿ ತಿಂತಿದ್ನೇನ ನಾನು ಉಪ್ಪಿಟ್ಟದ. ಹಾ ಹ್ಮ್ ಮತ್ತ
ಅರ್ಧ ಚರಗಿ ತಿಂತಿದ್ದಿ. ನೋಡ್ರಿ ಮಾವ ಸೊಸೆ ಕುಡ್ಕೊಂಡ್ ಹೆಂಗ್ ಹೆಂಗ್ ಮಾಡ್ರಿ ಉಪ್ಪಿಟ್ಟು, ಅದು ಹೆಂಗ್ ಹೆಂಗ್ ಆಗೈತೆ ಏನ. ನೀ ನಿಂದಿದ್ರಾಗ ನೀ ಮಾಡೋದ್ ಬಿಟ್ಟ ಅಮ್ಮನ್ ಕೇಳ್ಕೊಂಡ್ ಮಾಡಿ. ನಿಲ್ಲು ಅಲ್ಲಿ ಊರಾಗ ಹೆಂಗ್ ಮಾಡ್ತಿದ್ದ ಹಂಗ ಮಾಡ್ಬೇಕಿಲ್ಲ. ನೋಡ್ರಿ ಈಗ ನಮ್ ತಂಗಿ ಮಾಡಿರೋ ಉಪ್ಪಿಟ್ಟು ಪಳ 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 ಕುದಿಯಾಕಂದೈತಿ. ಈಗ ಇನ್ನೊಂದ್ ಸ್ವಲ್ಪ ಹೊತ್ತೊಳಗೆ ರೆಡಿ ಆಗತ್ತ. ಮುಚ್ಚಿದ್ರ ಮ್ಯಾಗ ಅಂದ್ರ ಅಳತೈತಿ.
ಪ್ರೋಟೀನ್ ಅಲ್ಲಿ ಏನೋ ಕೈಯಾಗ
ನೀವು
ಮಾಡುದು ಅಲ್ಲಿವ
ತಗೋ
ತೋರ್ಸ ತೋರ್ಸ ಮತ್ತೆ ಇಲ್ಲ, ಅದು ಹಾಳ್ಬೇಕದ ಹಚ್ಚ ನೋಡು.
ನೋಡ. ಏನ ಯವ್ವ, ನನ್ನ ಫೋನ ಚಾರ್ಜ್ ಒಡ್ಲಿಲ್ಲ ನೀನು ಪುಟ್ಟ.
ಮತ್ತೆ ಹೆಂಗ್ ಮಾಡ್ಕೊಂತಿ ನೋಡಕಿನ ಕೈಯಾಗ ಫೋನ್ ಕೊಟ್ಟು ಕುಂತೇನ,
ಏನ?
ಹ್ಮ್
ಫೋನ್ ಚಾರ್ಜ್ ಇಟ್ಟಿಲ್ಲ ಅಂತ.
ನನ್ನ ಫೇವ್ರೇಟ್ ಪಲ್ಯ.
ಹ್ಮ್
ಅಯ್ಯ, ನಾ ಮಾಡ ನಾ ಮಾಡೋದ ಇಲ್ಲಿದ್ದೀನಿ ಇವತ್ತ.
ಸಂಜೆ ಮಾಡ್ರಿ, ಸಂಜೆ ಮಾಡ್ರಿ ಅದನ್ನ.
ಹ್ಮ್ ನಾ ಮಾಡೋದಿಲ್ಲ.
ಹೌದು, ಅನ್ವಿದನ್ ಫೇವ್ರೇಟ್ ಅದ ಇವತ್ತ ಚವಳಿಕಾಯಿ ಪಲ್ಯ.
ಚಲೋ ಮಾಡೋದಿಲ್ಲ ಇದನ್ನ, ನಾನ ಮಾಡೋದಲ್ಲ ಇದು.
ಆಮೇಲೆ ನಿಮ್ಮ ಚಿಕ್ಕಮ್ಮ ಕೈಲೇ ಮಾಡಿಸ್ಬೇಡ ನಮ್ ಚೋಳಿಕಾಯಿ ಪಲ್ಯ.
ಏ ಚಿಕ್ಕಮ್ಮ ಅನ್ನ ಮಾಡ್ತಾಳ ಸುಮ್ಮಿರು. ಇವತ್ತು ಅಕ್ಕಿನ ಕೈ ಚಳಕ ಇವತ್ತು ಫುಲ್.
ಖಾರ ಬಾ ಹಾಕ್ಬೇಡ ನೀ, ಖಾರ ಬಾ ಹಾಕ್ಬೇಡ ಇದ್ರಾಗ.
ಇಲ್ಲ, ನಾಲ್ಕಕ್ಕೆ ಹೆಂಗೈತಿ ಮಾಮ?
ಚಲೋ ಇದೆ.
ಚಲೋ ಐತೆ.
ಚಲೋ ಐತೆ ಕರಣ.
ಸರಿನಾ?
ಯಾಕ ಮಾವ ಸೊಸಿ ಇಬ್ರು ಕುಡ್ಕೊಂಡ್ ಮಾಡಿರಲ್ಲ, ಮತ್ತೆ ಬೊಂಬಾಟಾಗಿರ್ತೈತಿ ಏನ.
ಹ್ಮ್ ಹ್ಮ್ ಚಲೋ ಐತಿ.
ಅನ್ವಿತಾ ಈಗ ಕಸ ಗುಡ್ಸಿ ಬ್ರಷ್ ಮಾಡಕತ್ತ ನೋಡ್ರಿ. ಅವ್ರೇನು ಮಲ್ಕೊಂಡನ, ಎಲ್ಲರೂ ಎದ್ದಾರ, ಏನು ಇವನು ಒಬ್ಬನ ಮಲ್ಕೊಂಡ ನೋಡ್ರಿ. ಸ್ಕೂಲ್ ರಜಾ ಐತಿ, ಸೊ ಹಂಗಾಗಿ ಮಸ್ತ್ ನಿದ್ದೆ ಮಾಡಕಂತಾನ. ಈಗ ನೋಡ್ರಿ ಫ್ರೆಂಡ್ಸ್, ತಂಗಿ ಚೌಳಿಕಾಯಿ ಪಲ್ಯ ಮಾಡಕಂತಾಳ. ಇವತ್ತಿನ ಡೇ ವ್ಲಾಗ್ನಾಗ ತಂಗಿ ಹೆಂಗ ಚೌಳಿಕಾಯಿ ಪಲ್ಯ ಮಾಡ್ತಾಳ ಅಂತೇಳಿ ಶೇರ್ ಮಾಡ್ ಮಾಡ್ಕೊಂತೀನಿ. ಸೊ ವ್ಲಾಗ್ ಎಂಡ್ ತನಕ ನೋಡ್ರಿ, ತಂಗಿ ಹೆಂಗ್ ಚೌಳಿಕಾಯಿ ಪಲ್ಯ ಮಾಡ್ತಾಳ ಅಂತಂದು.
ಖಾರ ಹಾಕಿದ್ದೆ. ಚೋಳಿ ಖಾರನ ಇಲ್ಲ ಮೆಣಸಿನ್ಕಾಯಿ ಏಟು ಖಾರ ಇಲ್ಲ.
ಕಾರಿಲ್ಲ.
ತಗೊಂಡು ಉಪ್ಪಿಟ್ಟು ಮಾಡೀನಿಲ್ಲ, ಒಂದಿಟ್ಟು ಖಾರ ಇಲ್ಲ.
ಹ್ಮ್ ಹಂಗಾರೆ ಇನ್ನೂ ಸ್ವಲ್ಪ ಹಸ ಹಾಕು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಹಾಕ್ತೇನೆ ಚೌಳಿಕಾಯಿ ಪಲ್ಯಕ್ಕ.
ಹ್ಮ್, ಹಸೆಕಾಯಿ.
ಹ್ಮ್ ಈಗ ಏನೇನ್ ಮಾಡ್ಕೊಂಡಿ ಚೌಳಿಕಾಯಿ ಪಲ್ಯ ಮಾಡಕ್ಕ?
ಈಗ ಶೇಂಗಾ ಹುರ್ಕೊಂಡಿನಿ, ಚೌಳಿಗೆ ಹುರ್ಕೊಂಡಿನಿ.
ಹ್ಮ್ ಈಗ ಮತ್ತ ಹಸಿ ಮೆಣಸಿನ್ಕಾಯಿನ ಹುರ್ಕೊಳಕತ್ತೇನ?
ಇವನ್ ಮೇ ಬಿ ಭಾಳ ಖಾರ ಆಗ್ತೈತೆ.
ಹ್ಮ್ ಹುರ್ಕೊ.
ನಂಗ್ ಸ್ನಾನಕ್ ನೀರು.
ಹ್ಮ್ ಹಾಕ್ತೀನಿ ಈಗ. ಹ್ಞೂ, ಏನ್ ಮಾಡಕಂತಿ ಸುಮಿತ್ರ ನೆಕ್ಸ್ಟ್?
ಶೇಂಗಾ ಮತ್ತು ಹಸೆ ಖಾರ, ಹಸೆಕಾಯಿ ಮಿಕ್ಸಿಗೆ ಹಾಕೋಣ.
ಹ್ಮ್ ನೋಡ್ರಿ, ಈಗ ಶೇಂಗಾ ಮತ್ತು ಹಸಿಕಾಯಿ ಎರಡು ಹಾಕಿ ಜೀರಿಗೆ ಅದನ್ನೆಲ್ಲ ಹಾಕ್ಬೇಕಿಲ್ಲ, ಒಗ್ಗರಣೆ ಒಳಗೆ ಹಾಕ್ತಿ ಮಾಡ್ಕೊಂಡು ಮಿಕ್ಸಿ
ಹ್ಮ್ ಅದ್ರಾಗ ಹಾಕ್ತೀನಿ. ಹ್ಞೂ, ಮಾಡ್ಕೊಂಡೆ.
ನೋಡ್ರಿ. ಮಿಕ್ಸಿ ಮಾಡ್ಕೊಂಡು ಹುರಿದಿರೋಂಥ ಚೌಳಿಕಾಯಿ ಹಾಕ್ಯಾಳ. ಈಗ ಇಲ್ಲಿ ಉಳ್ಳಾಗಡ್ಡಿ ಟಮಾಟೆ ನಾನು ಹೆಚ್ಕೊಂಡು ಇಟ್ಕೊಂಡಾಳ. ಇಲ್ಲಿ ಹಾಲು ಕಾಯಕ್ಕೆ ಇಟ್ಟೈತಿ, ಈ ಕಡೆ ನೀರು ಕಾಯಕ್ಕೆ ಇಟ್ಟೈತಿ. ನೀರು ಕುದಿಯಾಕತ್ತಾವು. ರೊಟ್ಟಿ ಮಾಡಾಕ ಹಿಟ್ಟಿನ ನೀರು ಕುದಿಯಾಕ ಇಟ್ಟಿನಿ.
ಎದಕ್ಕವು ಹಿಟ್ಟಿನ ನೀರೇನ?
ಈಗ ಕುದಿಯಾಕತ್ತಾವ, ನಾನು ಹಿಟ್ಟಿನ ನೀರು ಹಾಕೊಂಡ್ಬಿಡ್ತೀನಿ ಈಗ. ಈಗ ತಂಗಿನೂ ಚೌಳಿಕಾಯಿ ಪಲ್ಯಕ್ಕ ಒಗ್ಗರಣೆ ಕೊಡ್ತಾಳ ನೋಡವ. ಇವಾಗ ಗ್ಯಾಸ್ ಕಟ್ಟಿತ್ತು ಸಹ
ಅಯ್ಯೋ, ನಾ ಮಾಡಿದ್ದಲ್ಲಿ ದುಡ್ಡು ಮಾಮನ ಮಾಡ್ಯಾನ.
ನೋಡು, ರವಾ ಚೆಲ್ಲಿ ಆಡಿರಿ.
ಹ್ಮ್, ಮಾಮನು ಮಾಡ್ಯಾನ ಇದ್ರಾಗ.
ನಾ ಉಪ್ಪಿಟ್ಟು ಮಾಡ್ರಿ ಒಂದೀಟ್ ರವಾ ಚೆಲ್ಲಿ ಆಡಿರಂಗಿಲ್ಲ ಗೊತ್ತನ.
ಹ್ಮ್, ನೀ ಶಾಣೆಕಿದ್ಯವ ಮಾತಾಡ್ರಾಗ.
ನಾ ಅಲ್ಲಿಂದ ಅಲ್ಲೇ ನೀಟಾಗಿ ಮಾಡ್ಕೊಂಡ್ಬಿಡ್ತೀನಿ, ಚೆಲ್ಲಿದ್ರು ಅಲ್ಲಿಂದಲ್ಲೇ ಸ್ವಚ್ಛ ಮಾಡ್ಕೊಂಡ್ಬಿಡ್ತೀನಿ.
ಮತ್ತೆ ಚಲಿ ಮತ್ತೆ ಚಲಿ ನೋಡಿದ್ದಿ.
ಹ್ಮ್ ಬೇಸ್ ಮಾಡಿದ್ಯಾ? ಯಾವತ್ತು ನೀಟಾಗಿ ಮಾಡ್ಕೋಬೇಕು ಕೆಲಸ ಮಾಡ್ಕೊಂತ.
ಏನ್ ಮಾಡತ್ತಿ?
ರೊಟ್ಟಿ ಮಾಡಕ ಜಿಗಿ ಹಾಕೊಳಕಂತೀನಿ ನೋಡು.
ರೊಟ್ಟಿ ಮಾಡಕ್ ಜಿಗಿ.
ಹ್ಮ್ ಈಗ ಜಿಗಿ ಹಾಕೊಳಕತ್ತೀನಿ, ಯಾವತ್ತಿಗೆ ತನ್ನ ರೊಟ್ಟಿ ಗೊತ್ತಿಲ್ಲ.
ಹ್ಮ್, ನಾಳೆ ಮಾಡ್ಕೊಂತ ಕುಂದ್ರು.
ನಾಳಾಗತ್ತ, ಒಂದ್ ವರ್ಷ ಆಗತ್ತ.
ಹ್ಮ್, ಅದ ಒಂದ್ ವರ್ಷ ಒಂದ್ ವರ್ಷ ಮಾಡಿ ಬಿಟ್ಟಿಂದ ಮಾಡೆ.
ಒಂದ್ ವರ್ಷ ಒಂದ್ ವರ್ಷ ಬಿಟ್ಟು ಮಾಡ್ತೀನಿ. ಇನ್ನು ನಾಷ್ಟ ಮಾಡಿಲ್ಲ ಈಗ. ಹೊಟ್ಟೆ ಈಗ ಹೊಟ್ಟೆ ಗಿರ್ರನ್ನಕತೈತಿ.
ಹ್ಮ್
ಈಗ ಹೊಟ್ಟೆ ಸತ್ಯ ಮೊದಲು ಹೊಟ್ಟಿಗೆ ಹಾಕೊಂಡು ಇಕ್ಕಟ್ಟ ರೊಟ್ಟಿ ಮಾಡೋದು.
ಹ್ಮ್ ಹ್ಮ್
ಇನ್ನು ಇನ್ನ ನೀ ಚಳಿಕ ಪಲ್ಯ ಮಾಡ್ಬೇಕಲ್ಲ,
ನಂದಾತ ರೆಡಿನ ಈಗ ಒಗ್ಗರಣೆ ಕೊಟ್ನಿ ಅಂದ್ರ.
ಹಾಕ್ಬಿಡಿ ಈಗ ಒಗ್ಗರಣೆ.
ನೆಕ್ಸ್ಟ್ ಏನ್ ಮಾಡ್ತೀವಿ ಸುಮಿತ್ರ ಈಗ ಚವಳಿಕಾಯಿ ಪಲ್ಯ ಮಾಡಕ?
ಪಲ್ಯ ಚೌಳಿಕಾಯಿ ಪಲ್ಯ ಮಾಡಕತ್ತೀನಿ.
ಹ್ಮ್ ಏನೇನ್ ಮಾಡಿ?
ಎಣ್ಣೆ ಎಣ್ಣೆ ಹಾಕೊಂಡೇನಿ, ಉಳ್ಳಾಗಡ್ಡಿ ಮೂ ಎರಡೂವರೆ
ಎಷ್ಟು ಎಷ್ಟು ಹಾಕೊಂಡೆ ಹೇಳಿ ಎಣ್ಣೆ? ಎರಡೂವರೆ ಹಾಕಿ ಏನ ಎಡ ಹಾಕಿರ್ತೀನಿ.
ಹ್ಞೂ ಹಾಂ, ಮತ್ತು ಟಮಾಟೆನೂ ಚೌಳಿಕಾಯಿ ಹುರ್ಕೊಂಡಿನಿ, ಮತ್ತು ಮಿಕ್ಸಿಗೆ ಹಾಕೊಂಡಿನಿ ಶೇಂಗಾ ಸಕಾರಿ, ಮತ್ತು ಈಗ ಒಗ್ಗರಣೆ ಕೊಡ.
ಸೊ ಈಗ ನೋಡ್ರಿ, ಹ್ಞೂ ಹ್ಞೂ ಒಗ್ಗರಣೆಗೆ ನೋಡ್ರಿ, ಈಗ ಬಂಡೆಕ ಒಂದು ಎರಡೂವರೆ ಚಮಚದಷ್ಟು ಎಣ್ಣೆ ಹಾಕೊಂಡಳಂತ. ಪಟ ಪಟ ಒಗ್ಗರಣೆ ಕೊಡ, ಮತ್ತ ಟೈಮ್ ಆಗತ್ತೆ ನನಗೆ.
ಮತ್ತು
ಮಾವ ಸೊಸಿನ ನಾ ಇಬ್ರು ಕಿಚನ್ ಒಳಗೆ ಬಿಟ್ರ ನೋಡ್ರಿ ಕಿಚನ್ ಅವತಾರ ಹೆಂಗ್ ಮಾಡ್ಯಾರ ಅಂತಂದು. ನಾ ಹಿಂಗತೆ ಮಾಡೋದನ ಇಲ್ಲ, ಅಷ್ಟು ವಲ್ಸ ಟೆಪ್ಸ್ಯಾರ. ನಾ ಎಲ್ಲ ಹಿಂಗೆ ಹತ್ತಿಟ್ಕೊಂಡ್ ಮಾಡಿರ್ತೀನಿ. ರಾತ್ರಿ ಸಾರು ಒಗ್ಗರಣೆ ಕೊಟ್ಟಿದ್ದು ಬಿಸಿ ಮಾಡಕ್ಕೆ ಇಡ್ಬೇಕು. ಹಾಕಿದಿ ತೋರಿಸ್ಲೇ ಇಲ್ಲ.
ಜೀರಿಗೆ ಸಾಸ್ಮೆ ಹಾಕಿನಿ, ಒತ್ತತಾವು
ಹ್ಮ್ ನೆಕ್ಸ್ಟ್ ಕರ್ಬೇವು ಉರಿ ಸಣ್ಣ ಇಡ್ಬೇಕು ಒಗ್ಗರಣೆ ಕೊಡುವಾಗ.
ಹಾಕಿನಲ್ಲ.
ನೋಡ್ರಿ ಕರ್ಬೇವು ಹಾಕತ್ತಾಳ. ಪಟಕ್ನ ಉಳ್ಳಾಗಡ್ಡಿ ಹಾಕಿ. ಈಗ ಫಸ್ಟ್ ಉಳ್ಳಾಗಡ್ಡಿ ಹಾಕ್ಬೇಕು ಶಾನೆಕಿ, ಅದು ಹಾಕಿಲ್ಲ ನಮ್ಗೆ.
ಒಂದೊಂದ ಇರ್ತೀನಿ.
ಉಳ್ಳಾಗಡ್ಡಿ ಹಾಕಿಂದ ಒಂದ್ ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡಿ ಆನಂತರ ಸ್ವಲ್ಪ ತಾಗಿಂದ ಟಮಾಟೆನ ಹಾಕ್ಬೇಕು.
ಅವು ಒತ್ತತಾವಂತೆ, ಅವು ಒತ್ತಂತೆ ಎರಡು ಹಾಕತ್ತೀನಿ ನಾನು.
ಹ್ಮ್ ನಾನ್ ಮಿಕ್ಸ್ ಮಾಡ್ಬೇಕಿಲ್ಲ, ಎಲ್ಲ ಕಲ್ಸಾಡ್ಬೇಕಿಲ್ಲ.
ನೀರು ಹಾಕೋದು ನೋಡಿ.
ರುಬ್ಕೊಂಡಿದ್ ಚೌಳಿಕಾಯಿ ಈಗ
ಹ್ಞೂ
ಶೇಂಗಾ ಮತ್ತ ಹಸಿಮೆಣಸಿನ್ಕಾಯಿ ರುಬ್ಬಿರುವಂಥದ್ದನ್ನ ಹಾಕಿಲ್ಲ ನೋಡ್ರಿ.
ಉಪ್ಪು ಹಾಕತ್ತೀನಿ ನೋಡ್ರಿ ಈಗ
ಎಷ್ಟು ಹಾಕಿದ ಉಪ್ಪು?
ಎರಡೂವರೆ ಮೂರು
ನಾನು ಚೌಳಿಕಾಯಿ ಪಲ್ಯಕ್ಕೆ ಒಣ ಖಾರ ಹಾಕಿರ್ತೀನಿ, ಹಸಿ ಖಾರ ಹಾಕ್ಯಾಳ.
ಅರ್ಶಿನ ಪುಡಿ ಹಾಕತ್ತೀನಿ, ಮಸಾಲೆ ಹಾಕತ್ತೀನಿ ನೋಡ್ರಿ.
ಹ್ಮ್ ಒಂದ್ ಸ್ವಲ್ಪ ಗರಂ ಮಸಾಲ ಹಾಕೊಳಕತ್ತಾಳ. ಈಗ ಏನ್ ಹಾಕಿದಿ?
ನೀರು
ಒಗ್ಗರಣೆ ಹಾಕಿಂದ ನೋಡ್ರಿ ನೀರ್ ಹಾಕಿದ್ಲು. ಸೊ ನಾನು ಮೊದಲ ಚೌಳಿಕಾಯಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆ ನಂತರ ನೀರ್ ಹಾಕ್ತಿದ್ದೆ. ಒಬ್ಬೊಬ್ರು ಒಂದೊಂದು ಸ್ಟೈಲ್ ಒಳಗೆ ಮಾಡ್ತಾರ. ಹ್ಮ್ ಏನೋ ನೋಡುವ, ನೀ ಹೆಂಗ್ ಮಾಡ್ತಿ ಮಾಡ, ನಂಗೆ ಗೊತ್ತಿಲ್ಲ.
ನೀರು ಸಾಕನ ನೋಡಿಕಿನ.
ನಾ ಮಾಡೋ ರೀತಿನ ಬೇರೆ, ನೀ ಮಾಡೋ ರೀತಿನೇ ಬೇರೆ. ಮಾಡಿ ನಿನ್ ರೀತಿ ಒಳಗ.
ಹ್ಮ್ ನಂದಾತ್ ನೋಡ್ ಡ್ಯೂಟಿ.
ಆತ ಡ್ಯೂಟಿ ಇದು ನಿನ್ ಡ್ಯೂಟಿ ಇವತ್ತ.
ಮತ್ತ ಮಾಡನಿದ್ರೆ ಮಾಡೀನಿ.
ಹ್ಮ್ ನಾ ನಂದು ರೊಟ್ಟಿ ಇನ್ನೂ ಐತಿ ಯವ್ವ.
ಹ್ಮ್
ನನ್ನ ರೊಟ್ಟಿ ರಾತ್ರಿ ಹನ್ನೆರಡಾದ್ರೂ ತಿರಂಗಿಲ್ಲ.
ಈಗ ಇದೊಂದು ಇತ್ತಲ್ಲ.
ಏ ಹಾಕ್ ಮತ್ತೆ ಅದೊಂದು ವೇಸ್ಟ್ ಮಾಡ. ಅದು ಕುದಿಯಾಗ ಹಾಕ್ತಿತ್ತು ಏನೇನು ಚೌಳಿಕಾಯಿ.
ಹ್ಮ್ ಚೌಳಿಕಾಯಿ ಪಲ್ಯಕ್ಕೆ ಯಾರು ಬೆಲ್ಲ ಹಾಕಲ್ ನೋಡ್ರಿ, ನಾನ ಬೆಲ್ಲ ಹಾಕೋಕಿ. ನಮ್ಮ ಮನ್ಯಾಗ ಬೈತಾರ ಚೌಳಿಕಾಯಿ ಪಲ್ಯ ಚೌಳಿಕಾಯಿ ಪಲ್ಯಕ್ಕೆ ಬೆಲ್ಲ ಹಾಕ್ಬಾರ್ದಂತಾರ.
ಹ್ಮ್ ನೀವೊಂಥರ ಡಿಫ್ರೆಂಟ್ ಅದ್ಯಾ.
ನಾನು ಪ್ರತಿಯೊಂದು ಅಡಿಗೆಗೂ ಬೆಲ್ಲ ಹಾಕ್ತೀನಿ.
ಬೆಲ್ಲ ಹಾಕ್ಲಾರ್ದ ಅಡಿಗೆನೇ ಇಲ್ಲ ನಿಂದು.
ಇಲ್ಲ, ಬೆಲ್ಲ ಬೇಕು ನನಗ.
ಖಾರೋಪ್ ಆಗೈತಿ.
ಹ್ಮ್, ಮಸ್ತ್ ಆಗೈತಿ ಖಾರ ಉಪ್ಪು.
ಹ್ಮ್
ನಂಗ ಆಗ್ಯಾರ ಹಿಂಗತ್ತ ದಿನ ಹಿಂಗತ್ತ ಖಾರ ಉಪ್ಪು ಹಿಂಗತ್ತಾರ. ಆದ್ರ ನಾಲ್ಕು ಚೌಳಿಕಾಯಿ ಪಲ್ಯ ಅಂಕರ್ ಬಡಬಡ್ಕೊಂಡ್ ತಿಂತೀನಿ ನೋಡು.
ಹ್ಮ್ ಹ್ಮ್ ಮತ್ ಖಾರ ಆಗಿಲ್ಲ ಅನ್ನಕತ್ತಿದ್ದಿಲ್ಲ ಉಪ್ಪಿಟ್ಟಿಗೆ.
ಹ್ಮ್ ಈ ಉಪ್ಪಿಟ್ಟು ಖಾರ ಇಲ್ಲ, ಇದು ಖಾರ ಆಗೈತಿ ನೋಡಿ, ಸ್ವಲ್ಪ ಆಗೈತಲ್ಲ ಇದು.
ಹ್ಮ್ ಹ್ಮ್
ಅದು ಚಪ್ಪು ಉಪ್ಪಿಟ್ಟು ಸ್ವಲ್ಪ ಅಷ್ಟ್ರಿಗೆ ಆಗ್ಬೇಕಂತ ಮಾಡಿ ನನ್ ಜಾಸ್ತಿ ಆಗೈತಿ.
ಹ್ಮ್ ಈಗ ನೋಡ್ರಿ ಚೌಳಿಕಾಯಿ ಈಗ ಹಾಕೊಳಕತ್ತಾಳ. ನಮ್ ತಂಗಿ ಕೈಯಿಂದ ಯಾವ್ದ ಅಡಿಗಾಗ್ಲಿ ಫ್ರೆಂಡ್ಸ್ ಸಖತ್ ರುಚಿ ಆಗುತ್ ನೋಡ್ರಿ, ಅಷ್ಟ್ ಟೇಸ್ಟ್.
ಹೌದು, ತಿನ್ಲಾರ.
ಕರೆನ ತಿಂದಿಲ್ಲ ನೋಡ್ ಊರಿಗೆ ಬಂದಾಗ ನಾನು ನೀ ಮಾಡಿದ ಪಲ್ಯ, ಸಾರು, ಉಪ್ಪಿಟ್ಟು, ಅವಲಕ್ಕಿ, ಚಪಾತಿ ತಿಂದೇ ಇಲ್ಲ ನೋಡ.
ಹಾ, ನೀವೇನು ತಿಂದಿ ತಿಂದಿ ಬಿಡು ಇಲ್ಲಿ. ಹ್ಮ್
ಎಲ್ಲಾರು ಹೇಳ್ತಾರ, ತಂಗಿನೂ ಹೇಳ್ತಾಳ, ಅವನು ಹೇಳ್ತಾಳ, ನಿನ್ ಕೈಯಿಂದ ಅಡಿಗಿ ಚಲೋ ಆಗತ್ತಂತ. ಮಾಮರನು ಹೇಳ್ತಾರ ರುಚಿ ಆಗಿರ್ತೈತಂತ. ನಿನ್ ಕೈಯ ಜಾದು ಜಾದು ಐತಿ ಕರೆನಾ.
ಹೌದು, ಜಾದು ಐತಿ.
ಅವ್ವ ಹೇಳ್ತಿರ್ತಾಳ, ನಮ್ ಸುಮಿ ನಮ್ ಸುಮಿತ್ರನ್ ಕೈಯಿಂದ ಅಡಿಗಿ ಯಾವ್ದಾಗ್ಲಿ ಎಂತ ಚಲೋ ಟೇಸ್ಟ್ ಆಗಿರ್ತೈತಿ, ಒಬ್ಬೊಬ್ರ ಕೈಗುಣ ಅದ ಅಂತಿರ್ತಾಳ ಅವ್ವ. ತಿಂದಾರ ಗೊತ್ತಿರ್ತೈತಿ ನಿನ್ ಕೈಯಂದ್ ರುಚಿ.
ನನ್ಗ ತಿಂದ್ ತಿಂದ್ ಬ್ಯಾದ್ರಿಗೆತ್ತಲ್ಲ ಅಲ್ಲ, ತಿನ್ನಕ್ಕಾಗಲ್ಲ.
ಅದ ಹಂಗದ ಅವ್ರ ಕೈಯಂದ ಅಡಿಗಿ ತಿಂದ್ ತಿಂದ ಅವ್ರಿಗೆ ಏನು ಅನ್ಸೋದಿಲ್ಲ.
ನನಗ ಅವನ ಕೈ ಅಂದ್ರ ಶಾಂತಕ್ಕನ ಕೈ ಅಂದ್ ಬಾಳ ಇಷ್ಟ.
ಹ್ಮ್ ನನಗೂ ನನ್ಗ ನನ್ ಕೈಯಿಂದ ನೀ ಹೇಳ್ಬೇಕಲ್ಲ.
ನೀ ತಿಂದಿಲ್ಲ, ನೀ ನಿನ್ ಕೈಯಲ್ಲಿ ಈಗ ತಿಂದಿಲ್ಲ ಅದು. ಅವ ಮೊದ್ಲೇಕೆಲ್ಲ ತಿಂದಿನ್ ಬಿಡು. ಇಲ್ಲಿ ಬಂದ ಬುರ್ಜಿ ಚಲೋ ಆಗಿತ್ತು ಮೊನ್ನೆ.
ಹ್ಮ್ ಊರಿಗೆ ಬಂದ ನೀವು ಸಾರ್ ಮಾಡನ್ ಸಾರ್ ಮಾಡಿದಿರ್ತೈತಿ, ಪಲ್ಯ ಮಾಡನ್ ಪಲ್ಯ ಮಾಡಿರ್ತೈತಿ. ಅದ ನೀವ್ ಮಾಡಂದ್ ಇದ್ ಮಾಡೇನಿಲ್ಲ.
ಚಲೋ ಮಾಡ್ತೀನಿ ನೀನು.
ಹ್ಮ್ ಹಾ
ನಂಗ ಬುರ್ಜಿ ಮನ್ ಮಾಡಿದ್ದೆಲ್ಲ ಊಟ ಖಾಲಿ ಮಾಡ್ಬಿಡ್ಲಿ ಅನ್ಸಿತ್ತ.
ಒಲ್ಲೆಪ್ಪನ ಹಂಗ ಅಂದ, ಓಟನ ಕೊಟ್ಟ ನಾನ ಖಾಲಿ ಮಾಡ್ತೀನಿ ನೋಡಿ, ಅಷ್ಟ್ ಚಲೋ ಆಗಿತ್ತಂದ.
ಹೌದು, ಹ್ಮ್, ಹೊಡ್ಯಾತೈತೆ ಕುದಿ.
ಈಗೇನ ಇದೇನು ಪಳ ಪಳ ಕುದ್ರ ಅಷ್ಟಾನೇ ರೆಡಿನ ನಾವೇ ಮುಚ್ಚ ಮತ್ತೆ ಜಲ್ದಿ ಕುದಿತೈತಿ.
ಹ್ಮ್, ಕುದಿಬೇಕದು.
ಆಯ್ತಾ ಪಲ್ಯ, ಚೌಳಿಕಾಯಿ ಪಲ್ಯ.
ಚೌಳಿಕಾಯಿ ಪಲ್ಯ ಆತ್ ನೋಡು.
ಸೊ ಹಿಂಗತೆ ಆಗೈತಿ ನೋಡ್ರಿ ತಂಗಿ ಮಾಡಿರುವಂತಹ ಚೌಳಿಕಾಯಿ ಪಲ್ಯ.
ಹ್ಮ್, ಚೌಳಿಕಾಯಿ ಪಲ್ಯ ಹಿಂಗ ಮಾಡಿ ನೋಡ್ರಿ. ನಾನು ನೀವ್ ಹೆಂಗ್ ಮಾಡ್ತೀರಂತ ಹೇಳ್ರಿ, ನಾ ಹೆಂಗ್ ಮಾಡಿನಂತ ಹೇಳ್ರಿ, ಕಮೆಂಟ್ ಹಾಕ್ರಿ.
ಹ್ಮ್ ಹ್ಮ್ ನಮ್ಮ ತಂಗಿ ಚೌಳಿಕಾಯಿ ಪಲ್ಯಕ್ಕ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಹಿಂಗತೆ ಮಾಡಿಲ್ಲ ಅಂತಂದ್ರೆ ಒಮ್ಮೆ ಟ್ರೈ ಮಾಡ್ರಿ. ಈಗ ಸಾರಿಲ್ಲಿ ಕುದಿಯಾಕಿಟ್ಟೇನಿ. ಹಂಗ ಮ್ಯಾಗ ಹಸಿಯಾಗ ಬಂದೆ, ಇಲ್ಲ ಅರ್ವಿನ ಫಿಶ್ ಇಟ್ಟಿದ್ದ ಹೆಂಗದ ಅಂತ ನೋಡಿದೆ.
ಹ್ಮ್ ಹ್ಮ್
ಅವು ಮತ್ ಅಲ್ಲಿ ಇರ್ಲಿಲ್ಲ, ಎಲ್ಲೋಗಿ ಸತ್ತವನ ಅಂತಂದ್ ಅನ್ಕೊಂಡೆ.
ಹ್ಮ್
ಮತ್ತೊಂದ್ ಜಗ್ನಾಗ ಹಾಕಿಟ್ಟನು.
ಹ್ಮ್
ಅದ ಜಗ್ನ ಹಾಕಿಟ್ಟಿ ಇಲ್ಲ, ಕಾಣಂಗಿಲ್ಲ ಅದ್ರಾಗ ಹಿಡಿದಾಗ ಅವು
ಇಲ್ಲಿ ಹೌದಲ್ಲ, ಕನವಲ್ಲಿ ಸಣ್ಣದವು.
ಸಣ್ಣ ದೊಡ್ಡನ್ನಾಗಿಲ್ಲ ಅರ್ವಿನ. ನೀ ಇನ್ನು ಏಟ್ ಪೀಸ್ ಅದ ಆಟ ಅದಾವು.
ಏ, ಒಂದ್ ದೊಡ್ಡದಾಗೈತಿ ಸ್ವಲ್ಪ.
ಅದು ದೊಡ್ಡದಿದ್ದ ಆಟ ಐತದ, ತಂದಾಗಿಂದ ಆಟ ಐತದ.
ಹೌದನ?
ಅನಗಂಡದಪ್ಪ ನೀನು ಮೀನ ಮೀನ.
ಹಾ, ಅವ್ ದೊಡ್ಡೋಗಿಂದ ಏನ್ ತಿನ್ನವನ? ಮತ್ ಗಮಟೆ ಪಿಲ್ಯಾಕ ಹೋಗ್ದಿದ್ದಾನ. ಹ್ಮ್ ಎದಕ್ ತಗೊಂಬಂದಿದ್ದೀನಿ ನೀನು? ಆರೇ ತಿನ್ನ ಸುಮಿತ್ರ ಉಪ್ಪಿಟ್ಟು.
ಯಾರೈತೆ?
ಹೌದು, ಸುಡು ಸುಡದಿದ್ದಾಗ ತಿನ್ನಕ್ ಚಲೋ ಇಲ್ಲ.
ಹೆಂಗೈತಿ?
ನಾ ಮಾಡ್ತೀನಲ್ಲ ಹಂಗಾಗೈತಿ.
ಹ್ಞೂ, ಮತ್ತ ಏನು ಹೇಳಿ ನಾನು?
ಅವ್ವ ಶಾಂತ ಹೆಂಗ್ ಮಾಡ್ತಾರಣ್ಣ?
ಏನ?
ಒಂದ್ ಸುತ್ತ ವಿಡಿಯೋ ಮಾಡ್ಬೇಕು, ಅದನ್ನು ಬ್ಲಾಗ್ ಮಾಡ್ಬೇಕು, ಅವರು ಹೆಂಗ್ ಮಾಡ್ತಾರನ ಅಂತಂದು.
ಹ್ಞೂ, ನಮ್ಮವ್ವ ಮಾಡಿದ್ದು ಚಲೋ ಆಗುತ್ತ.
ಹ್ಮ್ ಎಂತ ಮಾಡಿದ್ದು?
ಹ್ಞೂ, ಅಕ್ಕಿ ಮಾಡಿದ್ದು ಚಲೋ ಆಗುತ್ತಾ?
ಹ್ಮ್ ಸೊ ನೆಕ್ಸ್ಟ್ ಊರಿಗೆ ಹೋದಾಗ ನಮ್ಮ ಅವ್ವ ಮಾಡಿದ್ದು ಉಪ್ಪಿಟ್ಟು ವ್ಲಾಗ್ನಾಗ ಶೇರ್ ಮಾಡ್ಕೋಬೇಕ, ಇಲ್ಲ ನಮ್ಮ ತಂಗಿ ಮಾಡಿದ ಉಪ್ಪಿಟ್ಟು ವ್ಲಾಗ್ನಾಗ ಶೇರ್ ಮಾಡ್ಕೋಬೇಕ? ಕಮೆಂಟ್ ಮಾಡಿ ಹೇಳ್ರಿ. ಜಾಸ್ತಿ ಯಾವ್ದಕ್ ಕಮೆಂಟ್ ಹಾಕಿರ್ತೀರಿ ಅವ್ರ ಕೈಲೇ ಉಪ್ಪಿಟ್ಟು ಮಾಡಿಸಿ ವ್ಲಾಗ್ನಾಗ ಉಪ್ಪಿಟ್ಟು ರೆಸಿಪಿನ ಶೇರ್ ಮಾಡ್ಕೊಂತೀನಿ. ನೋಡೋಣ ಯಾರ್ದು ಹೆಚ್ಚು ಕಮೆಂಟ್ ಬರುತ್ತಂತಂದು. ಅವ್ರಿಬ್ರು ಮಾತ್ರ ಮಸ್ತ್ ಮಾಡ್ತಾರ ಉಪ್ಪಿಟ್ಟು. ಈ ತಂಗಿನ ಈಗ ಉಪ್ಪಿಟ್ಟು ಮಾಡ್ಯಾಳ, ನಾ ಮಾಡೋ ರೀತಿ ಆಗೈತಿ. ಅಕ್ಕಿನ ಸ್ಟೈಲ್ ಒಳಗ ಆಕಿಗೆ ಮಾಡಾಕ್ ಬಿಟ್ಟಿದ್ರ ಚಲೋ ಮಾಡ್ತಿದ್ಲೇನ. ಹಸ್ಬೆಂಡ್ ಅಷ್ಟ್ ನೀರ್ ಹಾಕು, ಇಷ್ಟ್ ನೀರ್ ಹಾಕು, ಹಂಗ ಹಾಕು, ಹಿಂಗ್ ಮಾಡಂತಂದ್ ಹೇಳ್ಯಾರ, ಅದಕ್ಕೆ ಹಿಂಗಾಗೈತೆ ನಾವು. ಸೊ ಈಗ ನೋಡ್ರಿ ರೊಟ್ಟಿ ಮಾಡಕಂತೀನಿ. ಅರವಿಂದ್ ಈಗ ರೊಟ್ಟಿ ಪಲ್ಯ ಹಾಕಿ ಕೊಡ್ಬೇಕು. ಅನ್ನ ಇಷ್ಟು ರೊಟ್ಟಿ ಇಟ್ಟೈತಿ ನೋಡ್ರಿ. ಈಗ ಅರ್ಧ ರೊಟ್ಟಿ ಹಿಟ್ಟು ಮಾಡಿದೆ, ಇನ್ನ ಅರ್ಧ ರೊಟ್ಟಿ ಹಿಟ್ಟೈತಿ. ಸೊ ನೋಡ್ರಿ ಫ್ರೆಂಡ್ಸ್, ತಂಗಿ ಮಾಡಿರುವಂತಹ ಚವಳಿಕಾಯಿ ಪಲ್ಯ ಫುಲ್ ಗ್ರೀನಿಶ್ ಆಗೈತಿ. ಟೇಸ್ಟ್ ಕೂಡ ಅಷ್ಟೇ ಇರ್ತೈತಿ ಅಂತ ಅನ್ಕೊಂಡಿನಿ. ಬರ್ರಿ ಅರವಿಂದ್ಗೆ ಹಾಕಿ ಕೊಡೋಣಂತ. ತಗೋ ಅರವಿಂದ್. ಹೆಂಗೈತೆ ಅರವಿಂದ್? ಚಲೋ ಆಗೈತಿ. ಹ್ಮ್ ಇನ್ನೊಂದು ರೊಟ್ಟಿ ಮಾಡ್ಲಿ? ಹ್ಮ್ ಮೊದಲು ಅದನ್ನ ತಿನ್ನು, ತಿಂದಿಂದ ಇನ್ನೊಂದು ರೊಟ್ಟಿ ಮಾಡಂತಂದ್ರೆ ಮಾಡ್ತೀನಿ. ಓಕೆ. ಹ್ಮ್ ಇವಾಗ ಮನೆ ಕೆಲಸ ಎಲ್ಲ ಮುಗೀತ ನೋಡ್ರಿ. ಈಗ ಊಟ ಮಾಡಬೇಕು ನಾನು. ನನ್ನ ತಂಗಿ ಮಾಡಿರೋ ಪಲ್ಯ ಅಂತೂ ಸಖತ್ತಾಗೈತಂತ ಎಲ್ಲರೂ ತಿಂದಾರೆ ಈಗ. ಸೊ ನಾನು ಈಗ ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಾಗೈತಿ ಅಂತೇಳಿ. ಸೂಪರ್ ಆಗೈತೆ ಅನ್ನಕಂತಿದ್ರು ಅನ್ವಿತಾ, ಅರವಿಂದ್ ಅಂಡ್ ತಂಗಿನೂ. ಇದು ಊಟ ಆಗೈತೆ ನೋಡ್ರಿ, ಎಲ್ಲರದ್ದು ಊಟ ಆಗೈತಿ, ನಂದ ಇನ್ನೂ ಊಟ ಆಗಿಲ್ಲ. ಅನ್ವಿತನು ಸ್ಕೂಲಿಂದ ಬಂದಾಳ. ಸೊ ಬರ್ರಿ ಈಗ ಊಟ ಮಾಡೋಣ ಅಂತ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ. ನಿಮ್ಮ ಮನೆಗೆ ಏನು ಮಧ್ಯಾಹ್ನಕ್ಕೆ ಊಟ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹ್ಮ್ ಚಲೋ ಆಗೈತೆ ಪಲ್ಯ. ನಾನು ಒಮ್ಮೆ ಹಿಂಗ ಚೌಳಿಕಾಯಿ ಪಲ್ಯ ಹಸೆಕಾಯಿ ಹಾಕಿ ಪಲ್ಯ ಮಾಡಿರ್ಲಿಲ್ಲ. ಸೊ ತಂಗಿ ಮಾಡ್ಯಾಳ, ಚಲೋ ಆಗೈತಿ ನೋಡ್ರಿ. ಅದಕ್ಕೆ ಒಣಕದ ಹಾಕಂಗಿಲ್ಲ ಅಂತ ಹಸೆಕಾಯಿ ಹಾಕಿ ಮಾಡ್ತಾವಂತ ಚೌಳಿಕಾಯಿ ಪಲ್ಯ ಚಲೋ ಐತೆ. ಈಗ ನೋಡ್ರಿ ಫ್ರೆಂಡ್ಸ್, ಅನ್ವಿತನ ಮತ್ತು ಅರವಿಂದನ ಟ್ಯೂಷನಿಗೆ ಕಳ್ಸಕ್ ಹೊಂಟೇವಿ. ಚಿಕ್ಕಮ್ಮ ನೀನು ಬಾ ಟ್ಯೂಷನಿಗೆ ಕಳ್ಸಕ ಕಳ್ಸಕ ಅಂತಂದ್ರು. ಆ್ಯಕ್ಚುಲಿ ಬಂದಾಗಿದ್ದ ಗಂಟು ಬಿದ್ದಾರ ನಮ್ಮ ತಂಗಿ ಅಂದ ಬಂದಾಳ, ಅವಾಗಿದ್ದ ಗಂಟು ಬಿದ್ದಾರ. ಚಿಕ್ಕಮ್ಮ ಟ್ಯೂಷನಿಗೆ ಕಳ್ಸಕ್ ಬಾ ನಮ್ಮನ ಅಂತಂದ. ಸೊ ಇವತ್ತ
ಸ್ಕೂಲಿಗೂ ಬಂದಿಲ್ಲ, ಆಲ್ಮೋಸ್ಟ್ ಹ್ಯಾಕ್ ಬಂದ್ರ.
ಹಂಗಾಗಿ ಕರ್ಕೊಂಡ್ ಹೊಂಟೇವ್ ನೋಡ್ರಿ ಇಬ್ರು ಕೂಡಿ.
ಮಂಟೆಲ್ಲಿ ಬರದಂತ.
ಹ್ಮ್ ಬರ್ರಿ ಹೋಗಿ ಕಳಿಸ್ಬಿಟ್ಟು ಬರೋಣ ಅಂತ.